ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ welcome back to some YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು ಡೈಲಿ ವ್ಲಾಗ್ ಬ್ಯಾಕ್ಗ್ರೌಂಡ್ ಸ್ವಲ್ಪ ಚೇಂಜ್ ಇದೆ. ಇವತ್ತು
ಡಕ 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 ಡಕ.
ನಮ್ಮವ್ರ ಮನೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಈ ಕಡೆ ಕೆಳಗಡೆ ಬಂದ್ಬಿಡು ಪಾಪ. ಅಮ್ಮರ ಮನೆಗೆ ಬಂದ್ವಿ ಬೆಳಿಗ್ಗೆನೆ. ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬಿಟ್ಬಿಟ್ಟು ಹೋದ್ರು. ಸೊ ವ್ಲಾಗ್ನ ಅಮ್ಮರ ಮನೆಯಿಂದಾನೇ ಶುರು ಮಾಡ್ತಿದ್ದೀನಿ. ಬಂದು ಟಿಫನ್ ಮಾಡಿ ಟೈಮ್ ಬಂದು ಹತ್ತುವರೆ ಹತ್ತುವರೆ ಟಿಫನ್ ಎಲ್ಲ ಮುಗಿಸಿ ಇವಾಗ ಹಂಗೆ ವ್ಲಾಗ್ನ ಕೂಡ ಶುರು ಮಾಡೋಣ ಅಂತೇಳಿ.
ಹೋಗಿ.
ಸೊ ಬನ್ನಿ ಇವತ್ತಿನ ವ್ಲಾಗ್ನ ಕಣ್ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ನಾವು ಇಷ್ಟ like, comment, share and subscribe. ಸಾಮಾನ್ಯ ಆಟ ಆಡ್ತಾ ಇದ್ದೇನೆ, ತೋರಿಸ್ತೀನಿ. ಸಾಮಾನ್ಯ ಆಟ ಆಡ್ಕೊತ ಇದ್ದೇನೆ. ಇದು ಸಾಮಾನ್ಯ ಇದು ಸಾಮಾನ್ಯ ಫ್ರೆಂಡು ಜಾನು. ಹಾಯ್ ಮಾಡು ಜಾನು. ಜಾನು ಹೆಸರು ಏನು ಅಂದರೆ ಬೆಳಕು ಅಂತ ತಾನೇಮ್ಮ? ಸೊ ಸಾಮಾನ್ಯ ಫ್ರೆಂಡು ಆಟ ಆಡ್ಕೊತ ಇದ್ದಾನೆ. ಫುಲ್ ಆಟ ಇವತ್ತು. ಏನೋ ತಂದವ್ರೆ ಬುಕ್ಸ್ ಎಲ್ಲ. ಏನು ಆಟ ಆಡ್ತಾ ಇದ್ದೀರಾ? ಏನು ಆಟ ಆಡ್ತಾ ಇದ್ದೀರಾ? ಟೀಚರ್ ಆಟ ಮತ್ತು ಲಾರಿ ಆಟ ಅಂತೆ ಆಟ ಆಡ್ಕೊತವ್ರೆ. ಸೊ ನಾನು ಹಾಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ.
ಈ ಕಾವರ್ಗು ಬರ್ದು
ಕಾವರ್ಗು ಬರ್ದವ್ರೆ, ಆಟ ಆಡ್ಕೊಂತವ್ರೆ. ಟೀಚರ್ ಆಟ ಅಂತ. ಟೀಚರ್ ಯಾರು, ಸ್ಟೂಡೆಂಟ್ ಯಾರು?
ಸ್ಟೂಡೆಂಟ್, ನಾನು ಟೀಚರ್. ಡೈಲಿ ಇದೈತಿ.
<laughs> ನೀನ್ ಟೀಚರ್ ಆಗ್ಬಿಡು ಒಂದಿನ.
ಯಾರು ಮೊದಲ?
ಹಾ,
ನಾನು ಇದು ಕ- ಅ, ಇದು ಆಯ್ತಲ್ಲ, ಇದು ಈಗ ಅವನ್ ಟೀಚರ್.
ಈಗ ಅವನ್ ಟೀಚರಾ? ಹಂಗೆ. ಹಾಂ, ಏ ಪಪ್ಪು ಸುಮ್ಮನೆ ಇರಮ್ಮ. ಸೊ ಹುಡುಗರು ಹಂಗೆ ಆಟ ಆಡ್ಕೊಂತ ಇದ್ದಾರೆ, ನಾನು ಇಲ್ಲಿ ಆಟ ಆಡ್ತಾ ಇದ್ದಾರೆ. ನಾನು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ, ಇವ್ರು ಆಟ ಆಡೋದು ನೋಡ್ತಾ ಇದ್ದೀನಿ. ಇವಾಗ ಸೊಪ್ಪು ತಂದಿಟ್ಟವ್ರು ನಮ್ಮಮ್ಮ, ಸೊಪ್ಪು ಬಿಡ್ಸ್ಕೊಬೇಕು. ಮತ್ತೆ ಅವರೆಕಾಯಿ ಇತ್ಕ ಇತ್ಕದ ಬೇಳೆ ಮಾಡೋಣ ಅಂದ್ಬಿಟ್ಟು ಅವರೆಕಾಯಿ ತಂದಿದ್ದೀನಿ. ಹಸಿ ಅವರೆಕಾಯಿ ಅವರೆಕಾಯಿ ಕೂಡ ಬಿಡ್ಸ್ಕೋಬೇಕು. ಎಲ್ಲ ಬಿಡಿಸ್ಬಿಟ್ಟು ಮತ್ತೆ ಅಮ್ಮ ಏನಾದ್ರು ತರ್ತೀನಿ ಅಂತ ಹೋಗೋರೆ. ಏನು ತರ್ತಾರೆ ಗೊತ್ತಿಲ್ಲ. ಏನಾದ್ರು ಮಟನು ಚಿಕನ್ ಏನಾದ್ರು ತರ್ತೀನಿ ಅಂತ ಕೆಳಗಡೆ ಹೋಗೋರೆ. ತಂದರೆ ಅದು ಮಾಡಿಡಬೇಕು. ಸೊ ಹಿಂಗೆ ಇವತ್ತು ಕಂಪ್ಲೀಟ್ ಡೇ ವ್ಲಾಗ್ ಅಮ್ಮರ ಮನೆಯಿಂದ ಇರುತ್ತೆ. ಆ್ಯಂಡ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಳು ಬಿಡ್ಸ್ಕೊಂಬಿಡೋಣ. ಇಲ್ಲಿ ನಮ್ಮ ಬರಲೇ ಇಲ್ಲ, ಇನ್ನೂ ಏನು ಬಂದಿಲ್ಲ. ಬನ್ನಿ ಅಷ್ಟು ಕಾಳು ಬಿಡ್ಸ್ಕೊಂಬಿಡೋಣ. ನಾನು ಆಗ ನೋಡಿ ಪಾತ್ರೆ ಆಟ ಆಡ್ತೀನಿ ಅಂತ ಸ್ಟ್ಯಾಂಡಲ್ಲಿರೋ ಒಂದು ಪಾತ್ರೆನೂ ಬಿಟ್ಟಿಲ್ಲ, ಎಲ್ಲ ತಂದು ಇಲ್ಲೇ ಇಟ್ಟಿದ್ದಾನೆ. ಒಂದು ಬಿದ್ದೋಗ್ಬಿಡುತ್ತೆ. ಅಯ್ಯೋ ಚಿಕ್ಕ ಪಾತ್ರೆ ಇಲ್ಲಿಡ್ಬೇಕು ನೋಡಿ. ಒಂದು ಪಾತ್ರೆನೂ ಸ್ಟ್ಯಾಂಡಲ್ಲಿ ಇರಕ್ಕೆ ಬಿಟ್ಟಿಲ್ಲ, ಎಲ್ಲ ತಂದು ಪಾತ್ರೆ ಆಟ ಆಡ್ತೀನಿ ಅಂತ ಇಲ್ಲಿ ಇಡ್ಬೇಕು ಇವು, ಅಥವಾ ತಟ್ಟೆ ಇಡೋ ಜಾಗ. ಸ್ವಲ್ಪ ಜೋಣಿಸ್ತಾ ಇದೆ. ಓಕೆ, ಸ್ವಲ್ಪ ನೀರು ತಂದಿಟ್ಕೊಂಡಿದ್ದೀನಿ ಇತ್ಕದ ಬೇಳೆನ ಅದಕ್ಕೆ ಹಾಕೊಳ್ಳೋದಕ್ಕೆ. ಸೊ ಇದು ಅವರೆಕಾಯಿ, ಸ್ವಲ್ಪ ಬೇಳೆ ಮಾಡೋಣ ಅಂತ.
Hi hi, say hi Samanyu. ಮೊದಲಿಗೆ ಇದ್ಕಿದ ಬೆಳೆಗೆ ಎಷ್ಟು ಬೇಕೋ ಅದನ್ನು ಬಿಡಿಸಿ ನೀರಿಗೆ ಹಾಕ್ಬಿಟ್ರೆ ನೆನ್ಕೊಳ್ಳುತ್ತೆ, ಸಂಜೆ ಅಷ್ಟರಲ್ಲಿ ತುಗ್ಸ್ಬೋದು ಅಂತ.
ನಾನು ಅಮ್ಮನ ಮನೆಗೆ ಹೋದರೆ ಯೂಶ್ವಲಿ ಸ್ವಲ್ಪ ಆರಾಮಾಗೇ ಇರ್ತೀನಿ. ಅಂದರೆ ಏನು ಅಷ್ಟು ಕೆಲಸಗಳೆಲ್ಲ ಏನೂ ಇರೋದಿಲ್ಲ. ಆದರೆ ನನಗಿಲ್ಲಿ ಕೆಲವೊಂದು ಐಟಮ್ಗಳು ಸಿಗಲ್ಲ. ಅಂದರೆ ಸೊಪ್ಪು, ಮಿಕ್ಸ್ ಸೊಪ್ಪಾಗಿರ್ಬೋದು, ಅವೆಲ್ಲವೂ ಸ್ವಲ್ಪ ಕಡಿಮೆ ಸಿಗೋದಿಲ್ಲಿ ನಾವಿರೋ ಕಡೆ. ಹಾಗಾಗಿ ಅಮ್ಮ ನಾವು ಬರ್ತೀವಿ ಅಂದರೆ ಅದೆಲ್ಲನೂ ತಂದಿಟ್ಟಿರ್ತಾರೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಒಂದು ನನ್ನ ಕೆಲಸ ಆಗುತ್ತೆ. ಬೆಳ ಬೆಳಗ್ಗೆನೇ ಎಳೆ ಬಿಸಿಲು ಬರ್ತಾಯಿತ್ತು. ನಮ್ಮ ಮನೆ ಹತ್ರ ಬಿಸಿಲು ಬರ್ ಕಾಯಬೇಕು ಅಂದರೆ ಮೇಲೆ ಹೋಗಬೇಕು ನಾವು ಬಟ್ಟೆ ಒಣಗಾಕೋ ಜಾಗಕ್ಕೆ. ಹಾಗಾಗಿ ನಾವು ಬಿಸಿಲು ಕಾಯೋಕ್ಕೆ ಅಂತೇನು ಸ್ಪೆಷಲಾಗಿ ಹೋಗೋದಿಲ್ಲ. ಇವಾಗ ಅಮ್ಮ ಸೊಪ್ಪು ತಂದಿಟ್ಟಿದ್ರು, ಹಾಗೆ ಅವರೆಕಾಯಿ ಕೂಡ ತೊಗೊಬಂದು ಕೊಟ್ಟರು. ಸೊ ಬಿಡ್ಸೋದಕ್ಕೆ ಒಳ್ಳೆ ಎಳೆ ಬಿಸಿಲು ಬರ್ತಾಯಿತ್ತು, ಎಷ್ಟು ಚೆನ್ನಾಗಿತ್ತು ಅಂತೀರ, ತುಂಬ ದಿನ ಆಗಿದ್ದು ಆ ಥರ ಬಿಸಿಲೆಲ್ಲ ನೋಡಿ. ಸೊ ಆರಾಮಾಗಿ ಕೂತ್ಕೊಂಡು ನಾನು ಕಾಯೆಲ್ಲ ಬಿಡಿಸ್ಕೊಂಡೆ. ಆಮೇಲೆ ಸೊಪ್ಪುಗಳೆಲ್ಲ ತಂದಿದ್ದೆಲ್ಲ ಕ್ಲೀನ್ ಮಾಡಿಟ್ಟು, ಇನ್ನು ಅಡುಗೆ ಕೆಲಸ. ಅಮ್ಮ ಚಿಕನ್ ತೊಗೊಂಡು ಬಂದಿದ್ದರು ಸಾಂಬಾರು ಮಾಡೋದಕ್ಕೆ, ಮತ್ತು ಏನಾದ್ರು ಚಿಕನ್ ಫ್ರೈ, ಕಬಾಬ್ ಎಲ್ಲ ಮಾ ಎಲ್ಲದಕ್ಕೂ ಸೇರಿ ಒಟ್ಟಿಗೆ ಚಿಕನ್ ತೊಗೊಬಂದರು. ನಾನು ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಒಂದೇ ಥರ ಯಾವಾಗಲೂ ಅವರೇ ಮಾಡ್ಕೊಂಡು ತಿಂತಾ ಇರ್ತಾರಲ್ವ, ಸೊ ಅಟ್ಲೀಸ್ಟ್ ನಾನು ಬಂದಾಗಾದ್ರೂ ಅಡುಗೆ ಕೆಲಸ ಏನಾದ್ರು ಮಾಡಿಕೊಡೋಣ, ನಾನು ಮಾಡೋ ಥರ ಅಡುಗೆನೂ ತಿನ್ನಲಿ ಅಂತ. ಯಾಕೆಂದರೆ ನಾವು ಅಪ್ಪ ಅಮ್ಮ ನಮ್ಮ ಮನೆಗೆ ಹೆಚ್ಚಾಗಿ ಬರೋದಿಲ್ಲ. ಅವರಾಯ್ತು ಅವ್ರ ಕೆಲಸ ಆಯಿತು ಅಂತ ಅವ್ರ ಮನೇಲಿ ಇರ್ತಾರೆ, ಅವ್ರ ಕೆಲಸ ಮಾಡ್ಕೊತಾರೆ, ಅವ್ರಿಗೆ ಏನು ಬೇಕು ಮಾಡ್ಕೊತಾರೆ, ತಿಂತಾರೆ, ಯಾರು ಸುಮ್ಮನೆ ಮಲ್ಕೊತಾರೆ. ನಮ್ಮ ಮನೆಗೆ ಹೆಚ್ಚಾಗಿ ಬರೋದಿಲ್ಲ ಅವರು, ತುಂಬ ಹಿಂಸೆ ಮಾಡಬೇಕು ಬನ್ನಿ ಅಂತ. ಹಾಗಾಗಿ ನಾನು ಮಾಡೋ ಅಡುಗೆ ಸ್ವಲ್ಪ ಕಡಿಮೆನೇ ಅವ್ರು ತಿನ್ನೋದು. ವರ್ಷದಲ್ಲಿ ಎರಡು ಸತಿ ಮೂರು ಸತಿ ಬರ್ಬೋದು ಅಷ್ಟೇ ನಮ್ಮ ಮನೆಗೆ. ಹಾಗಾಗಿ ನಾನು ಅಲ್ಲಿ ಹೋದಾಗ ಅಟ್ಲೀಸ್ಟ್ ಅಡುಗೆ ಮಾಡಿಕೊಡೋದಕ್ಕೆ, ಅಥವಾ ನನ್ನ ಕೈಯಲ್ಲಿ ರುಚಿನೇ ಬೇರೆ ಇರುತ್ತೆ, ನಾನೇ ಬೇರೆ ಥರ ಅಡುಗೆ ಮಾಡ್ತೀನಿ. ಕೆಲವೊಂದು ಅಡುಗೆ ನಮ್ಮ ಅಮ್ಮ ಥರನೇ ಇರುತ್ತೆ, ಬಟ್ ಸ್ವಲ್ಪನಾದ್ರು ರುಚಿ ಡಿಫ್ರೆನ್ಸ್ ಇರುತ್ತೆ. ನನ್ನ ಅಪ್ಪಂಗೆ ನಾನು ಮಾಡೋ ಚಿಕನ್ ಸಾರು, ಮಟನ್ ಸಾರೆಲ್ಲ ತುಂಬ ಇಷ್ಟ ಆಗುತ್ತೆ. ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ಯಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾನೇ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಸಾರು ಫಸ್ಟು ರೆಡಿ ಮಾಡಿಕೊಂಡೆ. ಮಸಾಲೆ ಎಲ್ಲ ಹುರಿದು ಇಟ್ಬಿಟ್ಟು ಏನು ಚಿಕನ್ಗೆ ಒಗ್ಗರಣೆ ಮಾಡ್ಕೊತಾಯಿದ್ದೀನಿ. ಸಾಂಬಾರು ಮತ್ತು ಕಬಾಬ್ ಮತ್ತು ಚಿಕನ್ ಫ್ರೈ ಇಷ್ಟು ಮಾಡ್ತಾಯಿದ್ದೀನಿ. ಸ ನಾನು ಸ್ವಲ್ಪ ಬೇರೆ ಥರನೇ ಚಿಕನ್ ಸಾರು ಮಟನ್ ಸಾರೆಲ್ಲನೂ ಮಾಡ್ತೀನಿ ಅಂತ. ಹಾಗೆ ಯಾರೇ ಹೆಣ್ಮಕ್ಳು ಮದುವೆ ಆದಮೇಲೆ ಅವ್ರ ತಾಯಿ ಮನೆಗೆ ಹೋದರೆ ಅದೊಂಥರ ಖುಷಿ, ಒಂಥರ ಫೀಲಿಂಗ್, ಮಿಕ್ಸ್ಡ್ ಫೀಲಿಂಗ್ ಇದ್ದೇ ಇರುತ್ತೆ. ಅದು ಎಷ್ಟು ವರ್ಷ ಆಗಿರಲಿ ಮದುವೆ ಆಗಿ, ಅಥವಾ ನಮಗೆ ಎಷ್ಟೇ ವಯಸ್ಸಾಗಿರಲಿ, ಅಪ್ಪ ಅಮ್ಮಗೆ ಎಷ್ಟೇ ವಯಸ್ಸಾಗಿರಲಿ, ಏನೇ ಆದ್ರೂ ಆ ಫೀಲಿಂಗ್ ಒಂಥರ ಬೇರೆಯೇ ಇರುತ್ತೆ ಅಪ್ಪ ಅಮ್ಮನ ಮನೆಗೆ ಹೋದಾಗ. ಸೊ ಆ ಥರ ನಿಮಗೂ ಫೀಲ್ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಹಂಗಾಗುತ್ತೆ. ನಾನು ಯಾವಾಗಲೇ ಹೋದ್ರೂ ನನಗೆ ಸ್ವಲ್ಪ ಖುಷಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಬೇಜಾರಾಗುತ್ತೆ ವಾಪಸ್ ಬರಬೇಕಾದ್ರೆ. ಸೊ ಇವತ್ತು ಹೋಗಿದ್ದು ರೀಸನ್ ಏನು ಅಂತ ಅಂದರೆ, ಸಾಮಾನ್ಯಗೆ ರಜೆ ಇತ್ತು ಶನಿವಾರ. ಹಾಗಾಗಿ ನಾವು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹಾಗೆ ಮೂವಿಗೆ ಹೋಗಿ ಬರೋಣ ಅಂತ ನಾವು ಅಂದ್ಕೊತಾ ಇದ್ವಿ. ಕಾಟೇರ ಫಿಲ್ಮ್ ರಿಲೀಸ್ ಆಗಿತ್ತು, ಸೊ ಹೋಗೋಣ ಅಂದ್ಕೊಂಡ್ವಿ. ಅದಾದಮೇಲೆ ನಾವು ಅಪ್ಪ ಅಮ್ಮನೂ ಕರ್ಕೊಂಡು ಹೋಗೋಣ ಅಂತೇಳಿ, ಯಾಕಂದರೆ ನಮ್ಮ ಅಪ್ಪಂಗೆ ಹುಷಾರೆಲ್ಲ ತಪ್ಪಿದ್ಮೇಲೆ ಎಲ್ಲೋ ಅವರೆಲ್ಲ ಫಿಲಮ್ಗೆ ಅಂತೆಲ್ಲ ಎಲ್ಲೂ ಹೊರ್ಗಡೆನೇ ಹೋಗಲ್ಲ. ಹೋದಾಗ ನಾವು ಹೋದರೆ ಜೊತೇಲಿ ಕರ್ಕೊಂಡು ಹೋಗ್ಬೇಕು, ಯಾಕೆಂದರೆ ನಮ್ಮ ಅಪ್ಪಂಗೆ ಒಬ್ರಿಗೆ ಆಟೋ ಬಸ್ಸಲ್ಲೆಲ್ಲ ಓಡಾಡೋಕ್ಕಾಗಲ್ಲ. ಹಾಗಾಗಿ ನಾವು ಹೋದಾಗ ಜೊತೇಲಿ ಕರ್ಕೊಂಡು ಹೋಗ್ಬೇಕು ಎಲ್ಲಿಗೆ ಆದ್ರೂ ಕೂಡ. ಆದರೆ ಕೆಲವೊಂದು ಸತಿ ಅವರು <clears throat> ನೀವು ಆರಾಮಾಗಿ ಹೋಗಿ ನಾವ್ಯಾಕೆ ಮಧ್ಯದಲ್ಲಿ ಅಂದ್ಬಿಟ್ಟು ಬರೋದಿಲ್ಲ ಕೆಲವೊಂದು ಜಾಗಕ್ಕೆ. ಇನ್ನು ಫಿಲಮ್ಗೆ ಹೋಗ್ತಾಯಿದ್ವಲ್ಲ, ಸೊ ಹಾಗಾಗಿ ಅಮ್ಮನ ಮನೆ ಹತ್ರ ಹೋಗಿ ಒಂದಿನ ಇದ್ದಂಗೆ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದು ನೈಟು ಫಿಲಮ್ ಕರ್ಕೊಂಡು ಹೋಗೋಣ ಅವ್ರನ್ನೂ ಅಂತೇಳಿ ಹಸ್ಬೆಂಡ್ ಕೆಲಸ ಇತ್ತು. ಸೊ ಹೋಗ್ಬೇಕಾದ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗಿದ್ರು. ಮೂವಿಗೆ ಹೋಗೋ ರೀಸನ್ಗೆ ನಾವು ಫಿಲಮ್ ಫಿಲಮ್ ಕರ್ಕೊಂಡು ಹೋಗೋಣ ಅಂತಲೇ ಅಮ್ಮನ ಮನೆಗೆ ಹೋಗಿದ್ದು. ಇನ್ನು ಮೂವಿ ಚೆನ್ನಾಗಿತ್ತಾ ಇಲ್ವಾ ಕೊನೆಯಲ್ಲಿ ರಿವ್ಯೂ ಹೇಳ್ತೀನಿ. ಕಾಟೇರ ಫಿಲಮ್ಗೆ ಹೋಗಿದ್ದು ನಾವು. ಸೊ ಮಧ್ಯಾಹ್ನ ಚಿಕನ್ ಸಾರು, ಫ್ರೈ ಮತ್ತು ಕಬಾಬ್ ಮಾಡಿದೆ, ಬಟ್ ಕಲಸಿಟ್ಟೆ, ಆದರೆ ಮಾಡಲಿಲ್ಲ. ಹಸ್ಬೆಂಡ್ ಕೂಡ ಇರಲಿಲ್ಲ ಅಲ್ವಾ, ಕೆಲ್ಸಕ್ಕೆ ಹೋಗಿದ್ರು. ಅದಕ್ಕೆ ಅಮ್ಮ ಹೇಳಿದ್ರು ಇವಾಗೇನು ಬೇಡ ಸಂಜೆಗೆ ಹಾಕೋಣ, ಯಾಕಂದರೆ ನಾವೇ ಎಲ್ಲ ಮಾಡ್ಕೊಂಡು ತಿನ್ಕೊಂಬಿಟ್ಟಿರ್ತೀವಿ ಅಂತ. ಅವ್ರಿಗೇನು ಅಂದರೆ ಅಡುಗೆ ಮಾಡಿದ್ಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಬೇಕು. ಈಗ ಅವ್ರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಸೊ ನಾವೇ ಮನೇಲಿರೋರೇ ತಿನ್ಕೊಂಡ್ಬಿಡ್ತೀವಿ, ಅದಕ್ಕೆ ಕಬಾಬ್ ಬೇಡ, ಹಬ್ಬದ ಮೇಲೆ ಸಂಜೆಗೆ ಹಾಕೋಣ ಅಂತ ಹೇಳಿದ್ರು. ಹಾಗಾಗಿ ಚಿಕನ್ ಫ್ರೈ ಸಾಂಬಾರು ಮಾಡಿ ಮುದ್ದೆ ಮಾಡಿಕೊಟ್ರು ಅಮ್ಮ. ಬಿಸಿ ಬಿಸಿ ಮುದ್ದೆ ತಿಂದು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಇನ್ನು ನಿದ್ದೆ ಆದಮೇಲೆ ಸಂಜೆಗೆ ಬಿಳಿ ಹಸಿ ಅವರೆಕಾಯಿ ನೆನೆಸಿದ್ನಲ್ಲ ಅದನ್ನು ಬಿಡಿಸ್ದೆ. ದಿನ ನಮ್ಮಮ್ಮ ಹೇಳ್ತಾನೆ ಇದ್ರು, ಪಾಪ ಇವತ್ತು ನಿನ್ನ ಕೆಲಸದ ಮೇಲೆ ಕೆಲಸ, ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಆಗಿಲ್ಲ ಇವತ್ತು ನೀನು ಅಂತ. ಆದರೆ ಇದೆಲ್ಲ ನನಗೆ ತೊಗೊಂಡೋಗೋಕ್ಕೆ, ಮನೆಗೆ ತೊಗೊಂಡೋಗೋದಕ್ಕೆ ಅಂತ ಮಾಡ್ತಾಯಿದ್ದು. ಇನ್ನು ಇದ್ಕಿದ ಬೇಳೆ ಎಲ್ಲ ಬಿಡಿಸಿದ್ಮೇಲೆ ಕಬಾಬ್ ನೈಟ್ ಊಟಕ್ಕೆ ಅಷ್ಟರ ಹಸ್ಬೆಂಡ್ ಕೂಡ ಬಂದರು. ನೈಟ್ ಊಟಕ್ಕೆ ಕಬಾಬ್ ಹಾಕ್ಕೊಂಡು ಬಿಸಿ ಬಿಸಿ ಊಟ ಮಾಡಿಬಿಟ್ಟು ನಾವು ನೈಟ್ ಹತ್ತು ಗಂಟೆ ಶೋಗೆ ಹೋಗ್ಬೇಕಂತ ಬುಕ್ ಮಾಡ್ಕೊಂಡಿದ್ದು. ಯಾಕೆಂದರೆ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ರಿಂದ ಅವ್ರು ಬಂದಮೇಲೆ ಹೋಗ್ಬೇಕು ಊಟ ಎಲ್ಲ ಮಾಡಿ ಅಂತ. ಇಲ್ಲ ಭಾನುವಾರ ಬೆಳಿಗ್ಗೆ ಹೋಗೋಣ ಅಂದ್ಕೊಂಡ್ರೆ ಸಾಮಾನ್ಯವಾಗಿ ವೆಯ್ಟ್ ಮಾಡೋಕ್ಕೆ ಪೇಷನ್ಸೇ ಇಲ್ಲ ಅವನಿಗೆ. ಅಷ್ಟೊತ್ತು ನಾನಿರಲ್ಲ ಅಷ್ಟೊತ್ತು ನಾನಿರಲ್ಲ ಅನ್ ವೆಯ್ಟ್ ಮಾಡೋಕ್ಕಾಗಲ್ಲ ನನಗೆ ಅಂತ ಹಠ ಮಾಡೋಕ್ಕೆ ಶುರು ಮಾಡ್ದೆ. ಸರಿ ಅಂತೇಳಿ ನೈಟ್ ಶೋಗೆ ಬುಕ್ ಮಾಡ್ಕೊಂಡಿದ್ವಿ. ಮನೆ ಹತ್ರನೇ ಇರೋ ಒಂದು ಥಿಯೇಟರ್ಗೆ ಹೋಗೋದಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಬುಕ್ ಮಾಡಿಕೊಂಡು ಮನೇಲೇ ಊಟ ಎಲ್ಲ ಮುಗಿಸಿ ನಾವು ಹತ್ತು ಗಂಟೆ ಅಷ್ಟರಲ್ಲಿ ಹೋದ್ವಿ. ಹತ್ತು ಕಾಲ್ಗೆ ಶೋ ಇದ್ದಿದ್ದು, ಬಟ್ ಅದು ನೋಡ್ರೆ ಮೂವಿ ಲೆಂತ್ ಜಾಸ್ತಿ ಇದೆ ಅಂತ ಹತ್ತು ಮುಕ್ಕಾಲಿಗೆ ಶುರು ಮಾಡಿದ್ರು. ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ. ಹ್ಞೂ ಅದ್ರ ಪರವಾಗಿಲ್ಲ, ಲೇಟ್ ಆಗಿಬಿಟ್ರೆ ಕಷ್ಟ ಬಿಡು, ಬೇಗ ಬಂದ್ವಲ್ಲ ಅಂದ್ಕೊಂಡು ವೆಯ್ಟ್ ಮಾಡಿದ್ವಿ. ಸೊ ಊಟ ಎಲ್ಲ ಮಾಡಿಕೊಂಡು ನಾವು ಫಿಲಮ್ಗೆ ಹೋಗಿ ಆಮೇಲೆ ಬರ್ತಾ ಅಮ್ಮರನ್ನ ಮನೆ ಹತ್ರ ಬಿಟ್ಬಿಟ್ಟು ನಾವು ನಮ್ಮ ಮನೆಗೆ ಬರೋಣ ಅಂದ್ಕೊಂಡಿದ್ದು ಪ್ಲ್ಯಾನು. ಸೊ ಹಾಗೆ ಕೂಡ ನಡೀತು. ಹೀಗಾಗಿ ಹೀಗಿತ್ತು ಅಮ್ಮರ ಮನೇಲಿ ಒಂದು ದಿನ.
Welcome back. ಮತ್ತೆ ನೈಟು ಹತ್ತು ಗಂಟೆ ಹತ್ತು ಗಂಟೆಗೆ ಐದು ನಿಮಿಷ ಇದೆ. ಮತ್ತೆ ಸಂಜೆಯಿಂದ
ಅಯ್ಯೋ ಥಿಯೇಟರ್ ಹೋಗ್ಬಿಟ್ಟು ಕಾಟಿನ ಪಿಸಿದ್ದೆ.
ಇವನ್ ಸಿರಿನ ನಮ್ಗೆ ಹಿಡಿಯಕ್ ಆಯ್ತಾ ಇಲ್ಲ. ಎರಡು ಹಗ್ಗ ತಗೋಬೇಕು ಅನ್ಸತ್ ಕಟ್ಟಕ್ಕೆ. ಫಿಲಮ್ಗೆ ಹೋಯ್ತಾ ಇದೀವಿ ಇವತ್ತು.
ನನ್ನ ಹೆಸರು ಸಿರಿಯಲ್ಲ ಸಾಮಾನ್ಯ.
ಇವತ್ತು ನೋಡಿ ಹೆಂಗೆಲ್ಲ ಏನೇನೋ ಮಾತಾಡ್ತಾನೆ ಇವತ್ತು, ಮಾತು ಬರ್ದರದೆಲ್ಲ ಬರ್ತಾ ಇತ್ತು ಬಾಯ್ಲಿ. ಊಟ ಮಾಡ್ಕೊಂಡು ಕಬಾಬು ಚಿಕನ್ ಎಲ್ಲ ಚೆನ್ನಾಗಿ ತಿನ್ಕೊಂಡು ಹತ್ತು ಗಂಟೆ ಇವಾಗ ಫಿಲಮ್ಗೆ ಹೋಗ್ತಾ ಇದೀವಿ.
ಫಸ್ಟ್ ಟೈಮ್ ತಿಂತ ಬರ್ತೀನಿ
ರಿಲೀಸ್ ಆಗಿ ಆಲ್ರೆಡಿ ಒಂದಿನ ಆಗಿದೆ. ಕಾಟೇರ ಫಿಲಮ್ ಯಾವ ಫಿಲಮ್ಗೆ ಅಂತ ಸಮನ್ಯು ಹೇಳ್ತಾನೆ, ಹೇಳ್ಕಂದ.
ಕಾಟೇರ.
ಕಾಟೇರ ಫಿಲಮ್ಗೆ ಹೋಗ್ತಾ ಇದೀವಿ ಇವತ್ತು. ನಮ್ಮ ಅಮ್ಮ ನಮ್ಮ ಅಪ್ಪ ಇಬ್ರು ಬಂದಾರೆ. ನನ್ನ ಅಪ್ಪ ಫುಲ್ಲು ಕವರ್ ಮಾಡ್ಕೊಂಬಿಟ್ಟವ್ರೆ, ಚಳಿ ಇರುತ್ತೆ ಅಂತ. ಇಲ್ಲಿ ನಮ್ಮಮ್ಮ
ಯಾಕಂದ್ರೆ ಇವರು ಪಾಕಿಸ್ತಾನ ಅವರು.
ಏನೇನೋ ಮಾತಾಡ್ತಾವ್ ನೀವು ಸಾಮಾನ್ಯ, ಮಾತಾಡೋ ಮಾತು ಅರ್ಥನೇ ಇರಲ್ಲ, ಅರ್ಥ ಹುಡುಕ್ಬೇಡಿ. ಸೊ ಫಿಲಮ್ ಚೆನ್ನಾಗಿದೆ ಅಂತ ಹೋಗ್ತಾ ಇದೀವಿ, ನೋಡೋಣ ಹೆಂಗಿರುತ್ತೆ ಅಂತ.
ಅಯ್ಯೋ, ಮೊದ್ಲೇ ಸೀನಲ್ಲಿ ದರ್ಶನ್ ತಾತ ಬರ್ತಿತ್ತಾನೆ ನೋಡಿ ಫ್ಯಾಮಿಲಿ.
ನಾನು ನೋಡ್ಬಿಟ್ಟು ಫಿಲಮ್ ನೋಡಿದ್ಮೇಲೆ ನಾನು ಹೇಳ್ತೀನಿ ಹೆಂಗಿದೆ ಅಂತ. ಚೆನ್ನಾಗೇ ಇರುತ್ತೆ, ನಮ್ಗೇನು ಅನ್ನಿಸ್ತು ಅಂತ ಫಿಲಮ್ ನೋಡ್ಕೊಂಡು ಬಂದ್ಮೇಲೆ.
ಸೊ ಆಗಲೇ ಹೇಳ್ದಾಗೆ ನಾವು ಸ್ವಲ್ಪ ಬೇಗನೆ ಬಂದ್ಬಿಟ್ವಿ. ಇನ್ನು ಮೂವಿ ಶೋ ಬಿಟ್ಟೇ ಇರಲಿಲ್ಲ, ಅರ್ಧ ಗಂಟೆ ಮೇಲೆ ವೆಯ್ಟ್ ಮಾಡಿದ್ವಿ. ನಮ್ಗೆ ಒಳಗಡೆ ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಕೊಟ್ಟರು, ಯಾಕೆಂದರೆ ನಾವು ಅಪ್ಪನೂ ಕರ್ಕೊಂಡು ಹೋಗಿದ್ರಿಂದ ಅವ್ರು ಆರಾಮಾಗಿ ಒಳಗಡೆ ಕೂತ್ಕೊಳ್ಳಿ ಅಂತ. ಸೊ ಆ ಕ್ರೌಡು, ಆ ಜನ ಸಖತ್ತಾಗಿತ್ತು. ಇನ್ನು ಫೈನಲಿ ಫಿಲಮ್ ಶುರುವಾಯಿತು. ಆ್ಯಕ್ಚುಲಿ ಇದು ಎರಡನೇ ಸತಿ ನಾನು ಎಡಿಟ್ ಮಾಡ್ತಿದ್ದೀನಿ, ಯಾಕೆಂದರೆ ಒಂದು ಎಂಟ್ರಿ ಸೀನ್, ದರ್ಶನ್ ಅವ್ರ ಎಂಟ್ರಿ ಸೀನ್ ನಾನು ಹಾಕಿದೆ, ಬಟ್ ಅದು ಕಾಪಿರೈಟ್ ಅಂತ ವೀಡಿಯೋನ ಡಿಲೀಟ್ ಮಾಡಿದೆ. ಹಾಗಾಗಿ ನಾನು ಯಾವುದೇ ಸೀನ್ಗಳನ್ನ ಇಲ್ಲಿ ಆ್ಯಡ್ ಮಾಡ್ತಿಲ್ಲ. ಮೂವಿ ರಿವ್ಯೂಸಲ್ಲಿ ನಾನು ಹೇಳ್ತೀನಿ ಏನು ಚೆನ್ನಾಗಿತ್ತು ಏನು ಚೆನ್ನಾಗಿಲ್ಲ ಅಂತ. ಒಂದೊಳ್ಳೆ ಫಿಲಮು, ಫಿಲಮ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಲ್ಲರೂ ಕೂತ್ಕೊಂಡು ನೋಡೋಂಥ ಫಿಲ್ಮ್. ಸೊ ನೀವು ಫ್ರೀ ಇದ್ದಾಗ ಹೋಗಿ ನೋಡ್ಬೋದು ಅಂತ ನನ್ನ ಸಜೆಷನ್, ನಾನು ಪರ್ಸ್ನಲಿ ಸಜೆಸ್ಟ್ ಮಾಡ್ತೀನಿ, ಅಷ್ಟು ಚೆನ್ನಾಗಿತ್ತು. ನನ್ನ ಅಪ್ಪ ಅಮ್ಮ ಜೊತೆ ಹೋಗಿದ್ದಂತೂ ಇನ್ನೂ ಖುಷಿ. ಅವರು ತುಂಬ ವರ್ಷ ಆದಮೇಲೆ ಫಿಲ್ಮ್ ನೋಡಿದ್ದು, ಅವ್ರಿಗೂ ಅಷ್ಟೇ ತುಂಬ ಇಷ್ಟ ಆಯಿತು. ಅಪ್ಪಂಗೆ ದರ್ಶನ್ ಅಂದರೆ ಫೇವ್ರೆಟ್ ಹೀರೋ ಥರ. ಸೊ ಹಾಗಾಗಿ ಅವರು ತುಂಬ ಖುಷಿಪಟ್ಟರು. ಸೊ ಅದೇ ಕಾರಣಕ್ಕೆ ಅಂತಲೇ ಕರ್ಕೊಂಡೋಗಿದ್ದು, ನಾವು ಅಪ್ಪ ಅಮ್ಮಂಗೆ ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೇ. ಇಲ್ಲ ನಾವು ಯಾವಾಗಲೂ ಹೋಗ್ತಾನೆ ಇರ್ತೀವಿ, ಈ ಸತಿ ಅವ್ರನ್ನೂ ಕರ್ಕೊಂಡೋಗಿದ್ದು. ಸೊ ಒಟ್ಟು ಚೆನ್ನಾಗಿತ್ತು. ಮೂವಿ ರಿವ್ಯೂನು ನಾನು ಕಂಪ್ಲೀಟಾಗಿ ಏನು ಇಷ್ಟ ಆಯಿತು ಏನು ಇಷ್ಟ ಆಗಿಲ್ಲ ಅಂತ ಹೇಳ್ತೀನಿ.
ಸೊ ಫ್ಯಾಮಿಲಿ ಫಿಲಮ್ ಮುಗಿಸ್ಕೊಂಡು ನಾವು ಬಂದ್ವಿ. ಟೈಮು ಎರಡು ಇಪ್ಪತ್ತೈದು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪ ಅಮ್ಮನ ಅವ್ರ ಮನೆ ಹತ್ರ ಬಿಟ್ಟು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಫಿಲಮು ಈಗ ಆಲ್ರೆಡಿ ನೋಡಿರೋರಿಗೆ, ಸ ರಿವ್ಯೂಸ್ ಗೊತ್ತಿರೋರಿಗೆಲ್ಲ ಗೊ ಕೇಳಿರೋರಿಗೆಲ್ಲ ಗೊತ್ತಿರುತ್ತೆ ಫಿಲಮ್ ಚೆನ್ನಾಗೈತೆ. ಸಾಮಾನ್ಯ ಹೇಳ್ತೇನೆ, ನೋಡ್ತೀನಿ ಪೂರ್ತಿ. ಹಾಂ ಹೇಳಪ್ಪ, ಹೇಳ್ರೋ ಬೇಗ ಬೇಗ.
ಹೆಂಗಿತ್ತು ಅಂದ್ರೆ ವಯಸ್ಸಾಗುನು ಹೊಡಿತಾನೆ ದರ್ಶನ್, ಹೆಂಗ್ ಹಿಂಗ್ ಹೊಡಿತಾನೆ ಗೊತ್ತಿಲ್ಲ,
ಹಾಂ, ವಯಸ್ಸಾದ್ಮೇಲೂ ಹೊಡಿ ಹೊಡಿತಾರೆ ಅನ್ಬೇಕು. ಹ್ಞೂ ಹ್ಞೂ
ಹೊಡಿತಾರೆ. ಮುನ್ನೂರು ಜನನು ಸಾಯಿಸ್ಬಿಡ್ತಾನೆ ಬೇಕಂದ್ರೆ.
ಹ್ಞೂ
ಆ ಬಾಬಾ ಲ್ಯಾಟ್ರಿ
ಆಮೇಲೆ ಇನ್ನೇನು ಇಷ್ಟ ಆಯ್ತು? ಬಫಲ್ ಆಟ ಏನು ಇಷ್ಟ ಆಯ್ತು?
ನನ್ಗೆ ಫೈಟ್,
ಫೈಟಿಂಗ್ ಸಖತ್ತಾಗಿದೆ. ಆಮೇಲೆ ಇನ್ನೇನು ಇಷ್ಟ ಆಯ್ತು?
ಆಮೇಲೆ
ಹಾಂ, ಅಲ್ಲಿ ನೋಡು, ಅವ್ರು ಕೈ ಬಿಟ್ಬಿಟ್ಟು ಓಡಿಸ್ತಾ ಇರೋದು. ಹಾಂ, ಇನ್ನೇನು ಇಷ್ಟ ಆಯ್ತು ಹೇಳು? ಇನ್ನೇನು ಇಷ್ಟ ಆಯ್ತು ಹೇಳ್ಬೇಕು ಪಟ ಪಟ ಅಂತ.
ಆಮೇಲೆ ಆಡಿಸ್ ಆಯ್ತು.
ಹಾಡು ಇಷ್ಟ ಆಯ್ತು, ಓಕೆ. ಯಾವ ಹಾಡು ಇಷ್ಟ ಆಯ್ತು?
ಫಸ್ಟ್
ಪಸಂದಾಗವನೇ ಅದು.
ಹಾ,
ಆಮೇಲೆ ಓಕೆ,
ಆಮೇಲೆ
ಇನ್ನೇನು ಇಷ್ಟ, ಇನ್ನೇನು ಏನು ಇಷ್ಟ ಆಗ್ಲಿಲ್ಲ?
ಅವ್ರಿಗೇನು ಗೊತ್ತಾಗ್ತದೆ ಸ್ಟೋರಿ?
ಏ ಕೇಳಬೇಕು ಇರು, ಏನು ಇಷ್ಟ ಆಗ್ಲಿಲ್ಲ ಪಾಪ?
ಜಾತಿ ಬಗ್ಗೆ ಏನು ಗೊತ್ತಾಗುತ್ತೆ?
ನಾನು ಅವಾಗ ಹುಟ್ಟಿದ್ನಮ್ಮ.
ಏ ಏನು ಇಷ್ಟ ಆಗಿಲ್ಲ ಹೇಳಮ್ಮ ಸುಮ್ಮನೆ.
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು, ಹೋಗುತ್ತಾ. ಈಗ ನಾನು ಈಗ ನನ್ನ ರಿವ್ಯೂ ಕೇಳಿಸ್ಕೊಳ್ಳಿ. ನನಗೆ ಏನು ಇಷ್ಟ ಆಯಿತು ಅಂತ ಅಂದರೆ, ಆರಾಧನಾ ಅವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಯಿತು. ಫಸ್ಟ್ ಫಿಲಮ್ ಅಂತ ಅನ್ಸಲ್ಲ, ಚೆನ್ನಾಗಿ ಮಾಡೋರೆ. ಅವ್ರ ಕ್ಯಾರೆಕ್ಟ್ರು ಸಖತ್ ಇಷ್ಟ ಆಯಿತು. ಅದು ಅವ್ರ ಕ್ಯಾರೆಕ್ಟ್ರಲ್ಲಿ ಒಂದು ಟ್ವಿಸ್ಟ್ ಇದೆ, ನೀವು ಥಿಯೇಟ್ರಲ್ಲಿ ಹೋಗಿ ನೋಡ್ರೆ ಗೊತ್ತಾಗುತ್ತೆ. ಚೆನ್ನಾಗೈತೆ, ಚೆನ್ನಾಗಿ ಮಾಡೋರೆ. ಆಮೇಲೆ ದರ್ಶನ್ ಅವ್ರ ಆ್ಯಕ್ಟಿಂಗು ಅಷ್ಟೇ ಚೆನ್ನಾಗಿ ಮಾಡೋರೆ. ಅವ್ರು ಆಲ್ವೇಸ್ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಏನು ಅಂದರೆ, ಇತ್ತೀಚೆಗೆ ನಾವು ನೋಡಿದ ಫಿಲಮ್ಗಳೆಲ್ಲ ಹೆಂಗಿರ್ತಿತ್ತು ಅಂದರೆ, ಕತ್ಲು, ಗನ್ನು, ದೊಡ್ಡ ದೊಡ್ಡ ಗನ್ಗಳು ಶೂಟ್ ಮಾಡ್ತಾನೆ ಇರೋದು, ಶುಟ್ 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 ಅಂತ ಎಲ್ಲಿ ನೋಡ್ರು ಬರೀ ಗನ್ನು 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 ಥರ ಇದ್ ಇದ್ದದ ಫಿಲಮ್ಗಳೇ ಬರ್ತಿತ್ತಲ್ಲ. ಇದು ಕಂಪ್ಲೀಟ್ ಆಗಿ ಚೇಂಜು, ಇದ್ರಲ್ಲಿ ಗನ್ನೇ ಯೂಸ್ ಮಾಡಲ್ಲ. ಅಂದ್ರೆ ಆ ಥರ ಫೈಟಿಂಗು, ಆ ಥರ ಅಂದ್ರೆ ನಮ್ಮ ನೇಟಿವಿಟಿಗೆ ತಕ್ಕ ಥರ ಮಲ್ಕೋಬೇಕಾದ್ರೆ.
ಅಮ್ಮ ಡ್ರಾಪ್ಸ್ ಹಾಕಿಲ್ಲ.
ಸೊ ನಮ್ಮ ನೇಟಿವಿಟಿಗೆ ತಕ್ಕಂಗೆ ಕತ್ತಿಗಳಲ್ಲಿ ಫೈಟ್ ಆಡೋದು, ಮಚ್ಚು, ಲಾಂಗ್ ಲಾಂಗ್ ಅಲ್ಲ, ಮಚ್ಚು, ಕೊಡ್ಲಿ, ಕುಡ್ಲು ಆ ಥರದ್ರಲ್ಲಿ.
ಮೊದ್ಲು ಗನ್ನೆಲ್ಲ ಇದೆ.
ಸೊ ಚೆನ್ನಾಗಿದೆ ಕತೆ ಅಂತೂ, ಚ ಕತೆ ಚೆನ್ನಾಗೈತೆ. ಒಂದು ಸಿಂಪಲ್ ಕತೆ, ಅದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಫಿಲಮ್ ಲೆಂತ್ ಬಂದು ತ್ರೀ ಅವರ್ಸ್ ಫೈವ್ ಮಿನಿಟ್ಸ್ ಅಷ್ಟೈತೆ, ಮೂರು ಅವರ್ಗಿಂತ ಜಾಸ್ತಿ ಐತೆ. ಒಟ್ಟು ಚೆನ್ನಾಗೈತೆ. ಮತ್ತೆ ಸಾಂಗ್ಸ್ ಸಾಂಗ್ಸ್ಗಳು ಏನು ಇಷ್ಟ ಆಯ್ತು ಅಂದರೆ ಇದೆಲ್ಲ ಇಷ್ಟ ಆಯಿತು. ಏನು ಇಷ್ಟ ಆಗಿಲ್ಲ ಅಂದರೆ ಒಂದೆರಡು ಹಾಡು ಐತೆ, ಆ ಹಾಡು ಅವಶ್ಯಕತೆ ಏನು ಇರ್ತಿ ಇರಲಿಲ್ಲ ಅಂತ ಅನ್ಸುತ್ತೆ. ಮತ್ತು ಹಾಡು ಅಷ್ಟು ಎಫೆಕ್ಟಿವ್ ಆಗು ಇಲ್ಲ, ಆ ಕಥೆಯಲ್ಲಿ ಏನು ಅಷ್ಟು ಅದು ಇರಲೇಬೇಕಾಗಿತ್ತು ಅಂತ ಏನಿಲ್ಲ. ಸುಮ್ಮನೆ ಹಾಡು ಮಾಡಬೇಕಲ್ಲ, ಐದು ಹಾಡು ಇರಬೇಕಲ್ಲ ಅಂತ ಮಾಡೋರೆ ಒಂದೆರಡು ಹಾಡು. ಸೊ ಅದೇನು ಅಷ್ಟು ಚೆನ್ನಾಗಿಲ್ಲ. ಹಾಡುಗಳು ಇನ್ನೂ ಸ್ವಲ್ಪ ರಿದಮ್ ಬೇಕಿತ್ತು. ನಂಗೆ ಒಂದೊಂದ್ಸತಿ ಅನಿಸ್ತಾ ಇತ್ತು ಹರಿಕೃಷ್ಣ ಅವ್ರೆ ನಮ್ಮ ಮ್ಯೂಸಿಕ್ಕು ಅಂತ, ಯಾಕಂದ್ರೆ ಅವ್ರ ಸಾಂಗ್ಸ್ಗಳು ಯಾವಾಗಲೂ ಬಾಯಲ್ಲಿ ಗುನುಗ್ತಾನೆ ಇರ್ತೀವಿ ಎಷ್ಟು ವರ್ಷ ಆದ್ಮೇಲೂ. ಈ ಫಿಲಮಲ್ಲಿ ಒಂದೆರಡು ಹಾಡು ಆ ಥರ ಇದೆ ಅಷ್ಟೇ, ಇನ್ನು ಉಳ್ದವು ಯಾವ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ ಪರ್ಸ್ನಲಿ ಅಷ್ಟೇ. ಇದು ನನ್ನ ಪರ್ಸ್ನಲ್ ರಿವ್ಯೂ ಅಂತಲೇ ಅನ್ಕೋಬೋದು, ನನ್ಗೆ ಇಷ್ಟ ಆಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಸಖತ್ತಾಗಿದೆ. ಒಂದು ಫೈಟಿಂಗ್ ಅಂತೂ ಸೂಪರ್ ಆಗಿದೆ, ಎಲ್ಲ ಫೈಟು ಚೆನ್ನಾಗವೆ, ಫೈಟ್ಗಳೇ ಹೈಲೈಟ್ ಈ ಫಿಲಮಲ್ಲಿ. ಸೊ ಓವರ್ ಆಲ್ ಸೂಪರ್ ಆಗಿದೆ. ಒಂದೇ ಒಂದು ಏನೋ ಮುಜುಗರ ಪಟ್ಕೊಳ್ಳೋ ಥರ ಸೀನ್ ಇಲ್ಲ, ಒಂದೇ ಒಂದು ಮುಜುಗರ ಪಟ್ಕೊಳ್ಳೋ ಥರ ಡೈಲಾಗ್ ಇಲ್ಲ, ಎಲ್ಲನೂ ಚೆನ್ನಾಗೈತೆ. ಎಲ್ಲ ಫ್ಯಾಮಿಲಿಯವ್ರು ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗಿದ್ರೆ ನಂಗೆ ಅದೇ ಖುಷಿ, ಅವರು ಈ ಫಿಲಮ್ನ ಮಿಸ್ ಮಾಡ್ಕೊತಿದ್ರು ಅಂತ. ಅಷ್ಟು ಚೆನ್ನಾಗಿ ಎಲ್ರಿಗೂ ಕನೆಕ್ಟ್ ಆಗುವಂಥ ಸ್ಟೋರಿ ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ಮಾಡಿದರು, ಚೆನ್ನಾಗಿದೆ. ದುಡ್ಡು ಕೊಟ್ಬಿಟ್ಟು ಹೋದಾಗ ಲಾ ಬೇಜಾರು ಮಾಡ್ಕೊಬಾರ್ದು, ಅಯ್ಯೋ ಸುಮ್ಮನೆ ಹೋದ್ವ ಅದು ನೂರು ರೂಪಾಯಿ ಆಗಲಿ ಇನ್ನೂರು ರೂಪಾಯಿ ಆಗಲಿ ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅಂತ ಅನ್ಸ್ಬಾರ್ದು, ಕೊಟ್ಟಿದ್ದಕ್ಕೂ ವರ್ತಿದೆ ಅಂತ ಅನಿಸ್ಬೇಕು. ಸೊ ಅವರು ಹಂಗೆ ಕಷ್ಟಪಟ್ಟು ಮಾಡಿರ್ತಾರೆ, ದುಡ್ಡು ಕೊಟ್ಟು ಬಂದು ನೋಡ್ತಾರೆ, ಬೈತಾ ಬೈಕೊಂತಾರೆ ಅಂತಲೇ ಮಾಡಿರ್ತಾರಲ್ವ. ಸೊ ಆ ಕಷ್ಟಪಟ್ಟು ಮಾಡಿರೋದಕ್ಕೆ ಒಳ್ಳೆ ಸಖತ್ತಾಗಿರೋ ಮೂವಿ ಮಾಡಿದ್ದಾರೆ. ಎಲ್ಲರೂ ಹೋಗಿ ನೋಡಿ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ಸಾಮಾನ್ಯವಾಗಿ ಇಷ್ಟ ಆಗಿದ್ದಾರೆ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ ಅಲ್ಲ ಪಾಪ?
ಆ ಅಯ್ಯೋ, ನನ್ನ ಫ್ಯಾನ ಅಲ್ಲ, ಫ್ಯಾನೇ ಇಲ್ಲ.
ಏನೇನೋ ಹೇಳ್ತಾನೆ. ಸೊ ಇದು ಸ್ಟೋರಿ ರಿವ್ಯೂ. ಈಗ ನೀನು ಹೇಳಬೇಕು,
ಪಪ್ಪ ಐತಿ.
ಏನು?
ಏನು ಇಷ್ಟ ಆಯಿತು,
ನನ್ ಟೋಟಲ್ ಫಿಲಾಮೇ ಇಷ್ಟ ಆಯ್ತು.
ಆ ನೋಡು ನೋಡ.
ಏನು ಇಷ್ಟ ಆಗಿಲ್ಲ?
ಎಲ್ಲ ಇಷ್ಟ ಆಯ್ತು.
ಹಂಗೇನಿಲ್ಲ, ಏನಾದ್ರು ಒಂಚೂರು ಇಷ್ಟ ಆಗದೆ ಇರೋದು ಇದೇ ಇರುತ್ತೆ, ಆ ಥರ ಏನಿಲ್ಲ, ಸುಮ್ಮನೆ ಹೇಳ್ತಾ ಇರೋದು, ಹಂಗೇನಿಲ್ಲ.
ಯಾವ ಥರ ಏನಿಲ್ಲ, ಎಲ್ಲ ಫುಲ್ ಚೆನ್ನಾಗೈತೆ.
ಎಲ್ಲರಿಗೂ ಏನಾದ್ರು ಒಂದು ಮೈನಸ್ ಪಾಯಿಂಟ್ ಅಂತ ಕಾಣಿಸೇ ಕಾಣಿಸುತ್ತೆ.
ಇರು ಇರು ಇರು
ಅವನೇನೋ ಕತೆ ಗೊತ್ತಾಗಿಲ್ಲ ಚಿಕ್ಕೋನು, ನೀನು ಗೊತ್ತಾಗುತ್ತೆ ತಾನೆ, ಒಂದು ಹೇಳ್ಬೇಕು.
ಇರು ಇರು ಇರು, ಒಂದು ನಿಮಿಷ.
ಹಾಂ ಹ್ಞೂ
ಒಂದೇ ಪಪ್ಪ, ದರ್ಶನ್ದ ಕಾಲ್ ಲೇಟ್ ಆಗಿತ್ತಲ್ಲ, ಇದು ಹೆಂಗ್ ಶೂಟಿಂಗ್ ಮಾಡಿದ್ರು ಹಂಡ್ರೆಡ್ ಡೇಸು?
ಆಯಾ, ಇವಂದೊಂದು ತಲೆನೋವು, ಇವಂದೊಂದು.
ಹೇಳು ಫಸ್ಟ್ ಆಫ್ ಆಲ್
ಅಬ್ಬ, ತಲೆನೋವು ಬರ್ಸ್ಬಿಡ್ತಾನೆ ಥಿಯೇಟ್ರಲ್ಲಿ ಕುತ್ಕೊಂಡು.
ಹೇಳು ಹೇಳು
ಈಗ ಏನು ಇಷ್ಟ ಆಗಿಲ್ಲ ಹೇಳಿ, ಏನಾದ್ರು ಒಂದು ಇಷ್ಟ ಆಗದೆ ಇರೋದು ಇರುತ್ತೆ.
ಹೇಳು
ಅದೇ ನನಗೆಲ್ಲ ಇಷ್ಟ ಅಂತ ಹೇಳ್ತಾ ಇದ್ದೀನಿ, ಇಷ್ಟ ಆಗ್ದಿರೋದು ಹೇಳು ಹೇಳು ಅಂದ್ರೆ ಎಲ್ಲಿಂದ ತರಲಿ ನಾನು?
ಇವ್ರ ಥರ ರಿವ್ಯೂ ಇಲ್ಲ, ಇದು ಸುಳ್ಳು ಹೇಳ್ತಾ ಇರೋದು ಇವರು.
ಇಲ್ಲ, ನನಗೆ ಇಷ್ಟ ಆಯ್ತು. ಯಾಕೆ?
ಪಪ್ಪ.
ಒಂದು ಇಷ್ಟ ಆಗದೆ ಇರೋದೇ ಏನಿಲ್ವಾ ಅದ್ರಲ್ಲಿ?
ಏನಿಲ್ಲ, ಅದೆಲ್ಲ ಚೆನ್ನಾಗೈತೆ. ಏನ್ ಚೆನ್ನಾಗಿಲ್ಲ,
ಪಪ್ಪ.
ಇವ್ರು ಸುಮ್ಮನೆ ಹೇಳ್ತಿರೋದು.
ಸಖತ್ತಾಗತ್ತೆ.
ಓಕೆ, ನಂದೇ ರಿವ್ಯೂ ಫೈನಲ್.
ಅದೇ ಒಂದು ಹಾಡು ಯಾವ್ದೋ ಒಂದ್ ಸ್ವಲ್ಪ ಇದ್ದಿತ್ತು ಅಷ್ಟೇ.
ಆ ನೋಡು
ಅಷ್ಟೇ,
ಆ
ಅದೇ
ಚೆನ್ನಾಗಿದೆ ಒಟ್ಟು ಚೆನ್ನಾಗಿ.
ಪಪ್ಪ.
ಹಾಡುಗಳು ಸ್ಟಾರ್ಟಿಂಗ್ ಅಲ್ಲಿ ಮೂರ್ ಹಾಡು ಒಟ್ಟಿಗೆ ಬಂದ್ಬಿಡ್ತವೆ.
ಹಾ, ಅದು ಮೂರು ಹಾಡು ಬರ್ತವೆ, ಅದು ಬ್ಯಾಕ್ ಟು ಬ್ಯಾಕ್ ಬರ್ತವೆ.
ಅದೇನ ಸುಮ್ ಸುಮ್ಗೆ.
ಅಂದ್ರೆ ಕಮರ್ಷಿಯಲ್ ಫಿಲಮ್ಗೆ ಹೆಂಗೆ ಹಾಡುಗಳು ಬೇಕೇ ಬೇಕು ಅನ್ನೋ ಥರ ಮಾಡೋರು, ಅದ್ರ ಅವಶ್ಯಕತೆ ಇರ್ತಿ ಇರ್ಲಿಲ್ಲ ಅನ್ನೋ ಜಾಗದಲ್ಲೆಲ್ಲ ಸಾಂಗ್ಸ್ ಬರುತ್ತೆ. ಸಾಂಗ್ಸ್ ಅದೇನೆ ಇದು ಬಿಟ್ರೆ ಇನ್ನೆಲ್ಲ ಅಂದ್ರೆ ಅದು ಕಮರ್ಷಿಯಲ್ ಫಿಲಮ್ಗಳಿಗೆ ಬೇಕು, ಒಂದು ಫೀಲಿಂಗ್ ಸಾಂಗು, ಒಂದು ಡುಯೆಟ್ ಸಾಂಗು ಆ ಥರದ್ದು ಬೇಕಲ್ಲ, ಹಂಗಾಗಿ ಮಾಡಿದ್ರೆ ಚೆನ್ನಾಗಿದೆ ಒಟ್ಟು. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಏನು ರಿವ್ಯೂ ಹೇಳಿದ್ವಿ ಅದಷ್ಟು ಕಂಪ್ಲೀಟಾಗಿ ಪರ್ಸ್ನಲಿ ನಮ್ಗೆ ಅನಿಸಿದಷ್ಟೇ. ಸೊ ಇದೇ ಥರ ಅನಿಸ್ಬೇಕು ಬೇರೆಯವ್ರಿಗೂ ಅಂತಿಲ್ಲ, ಇದು ಪರ್ಸ್ ಕಂಪ್ಲೀಟಾಗಿ ಪರ್ಸ್ನಲಾಗಿ ನಮ್ಮ ಒಪಿನಿಯನ್ ಅಷ್ಟೇ. ಸೊ ನನ್ನ ಒಪಿನಿಯನ್ ಅಷ್ಟೇ, ನನ್ನ ಒಬ್ಳು ಒಪಿನಿಯನ್ ಅಷ್ಟೇ, ನಾನು ಏನೇ ರಿವ್ಯೂ ಹೇಳಿದ್ರು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you all. And ಯಾರೆಲ್ಲ ನೋಡಿದ್ದೀರಾ ಫಿಲಮ್ನ ಕಮೆಂಟಲ್ಲಿ ತಿಳಿಸಿ. ಯಾರು d boss fan ಇದ್ದೀರಾ, d boss ಅಂತ ಕಮೆಂಟಲ್ಲಿ ತಿಳಿಸ್ಬಿಡಿ. Thank you. ನೋಡ್ಬಿಡು ಪಾಪ, ಜೈ dboss ಹೇಳ್ಬಿಡು.
ಬಾಯ್. ಜೈ ದೇವಾಸ್.
Miss you Appu. Bye.